ನೋಡ್ರಿ, New Year celebrate ಮಾಡಕ್ ನೋಡ್ರಿ, ನಮ್ಮ ಅಕ್ಕ ಬಂದಾಳ, ಜಲ್ದಿನೇ ಬಂದ ಅಡ್ಗೆ ಎಲ್ಲ ಪ್ರಿಪೇರ್ ಮಾಡಿ. ನಾವೆಲ್ಲ ಹೀಗೆ ಬಂದಿದ್ದೇವೆ ಫ್ರೆಂಡ್ಸ್. ಪೈಲೆ ಪೈಲೆ ನೋಡ್ರಿ, ಎಲ್ಲಿದ್ದೇವೆ ಅಂತ ನೋಡ್ರಿ, ನಮ್ಮ ಅಕ್ಕ ಪೈಲೆನೇ ಬಂದು ಅಡಿಗೆ ಎಲ್ಲ ಮಾಡ್ಯಾರ್ರಿ. ನೋಡ್ರಿ, ಇಲ್ಲಿ ಅಕ್ಕಿ ಇಕ್ಕ್ಯಾರ ಫ್ರೆಂಡ್ಸ್. ಅಲ್ಲೇನು ಅಕ್ಕಿ ಅದೇಂದ ಪಲ್ಯ. ಅನ್ನ ರೆಡಿ ಆಗ್ಲತ್ತದ್ರಿ, ಪಲ್ಯ ರೆಡಿ ಆಗ್ಯದ. ಏನು chicken, mutton?
Chicken 65.
Chicken. ಇದೇನು?
Chicken 65.
ನೋಡ್ರಿ, ನಮ್ಮ ಅಣ್ಣ ಚಿಕನ್ 65 ಮಾಡ್ಲತ್ತನ ಫ್ರೆಂಡ್ಸ್.
65.
ಫಸ್ಟ್ ಟೈಮಾ? ಅಂದ್ರೆ ಎಲ್ಲರೂ ಟೇಸ್ಟ್ ನೋಡಿ ಹೇಳ್ತಾರೆ ಇವತ್ತ. ನೋಡ್ರಿ, ಚಿಕನ್ ಬಿ ರೆಡಿ ಆಗ್ಯದ್ರಿ. ವಾ,
ಸೂಪರ್ ಬಂದ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ಮ ದೊಡ್ಡ ಮಗ ನಮ್ಮ ಚಿನ್ನಿ ಸೀರೆ ಉಡ್ಸ್ಲತ್ತಾರ್ರಿ.
ಹೆಂಗೆ ಹೇಳರಿ, ಸೀರೆ ಚಂದ ಉಡ್ಸ್ರಿ.
ಹಾಯ್ಕೋ ಪಾಪ ಹಚ್ಕೊಂಬಲ್ಲ ಅಂತ.
Expertly roasted in two.
ಇರ್ಲಿಕ್ಕೆ ತಗೋ, ಚಂದ ಫ್ರೈ ಆಗಲಿ.
ಒಂದೊಂದು ಹಾಕಿನೋ, ಎರಡು ಹಾಕಿನೋ, ಹಿಂಗೆ ಹಾಕಿ.
ಒಂದೊಂದೇ ಹಾಕ್ತಾರ, ಅದು ಹೆಂಗದ ಪೀಸಸ್ ಹಂಗೆ ಹಾಕ್ತಾರ.
ಅದೇ ಅಂತೆ. ಆಗಿಲ್ಲ.
ಹೊಂಟ ಆಯ್ತಣ್ಣ, ಆಗ್ಯದ. ಇದು ಖಾರದು ಏನು ಭೀ ಮಿಕ್ಸ್ ಮಾಡಲ್ಲ ಅದ್ರೊಳಗೇನು, ಅದು ಫ್ರೈ ಮಾಡತ್ತಾರ ಈಗ.
ಇಲ್ಲ, ಒಳಗೆ ಹಸಿ ಹಸಿ ಇರ್ತದಂತ ಈ ಚಿಕನು ಮೇಲ್ದ್ರಿ.
ಪುನಃ ತೋಡಿ ತಿನ್ಬೇಕು, ಡಬಲ್ ದರ ಆಯ್ತದ ಮತ್ತೆ.
ಆಲತ್ತ ಗೋಲ್ಡನ್ ಆಲತ್ತಲ್ಲ ಈಗ.
ಐಶು ಎಂದದು ಕೇಕು?
ಇವು ಆಲೂ ಚಿಪ್ಸ್ ಅವ ರೀ.
ಅದು ಅವ್ರಿಗೆ ಗೊತ್ತದ ರೀ.
ಆಲೂ ಚಿಪ್ಸ್ ಅಂದಾರ್ರಿ.
ಭೌಜಿಕ, ಭೌಜಿಕ, ಜನಕ್ ನೋಡ್ರಿ, ಇವ ಆಲೂ ಚಿಪ್ಸ್ ಅವರಿ.
ಆಲೂ ಚಿಪ್ಸ್ ಅವ ರೀ, ಮನೆಗೆ ರೆಡಿ, ಇವು ತಿನ್ಬೇಕಂತ್ರಿ.
ಅರೆ, ಅಮ್ಮ, ನೀಚೆ ತಗೋ. ಪಾಪ.
ಫ್ರೆಂಡ್ಸ್ ನೋಡ್ರಿ, ಎಲ್ಲರೂ ರೆಡಿ ಆಗಿ ಕುಂತಿದ್ದೇವ್ರಿ. ಹಂಗೆ ಈ ಕಡೆ ನೋಡ್ರಿ, ಚಿಕನ್ 65ನು ರೆಡಿ ಮಾಡ್ಯಾನ್ರಿ ನಮ್ಮ ಅಣ್ಣ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅನ್ಕೊಂಡಿನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಎಂಡ್ವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಈಗ ನೋಡ್ರಿ, ಎಲ್ಲರೂ ಹೆಂಗಾದ್ರೂ ಚಂದ ರೆಡಿ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಒಂದೇ ಸತಿ ಕುಂತು ಹ್ಯಾಪಿ ನ್ಯೂ ಇಯರ್ ಅಂಬೋದು, ಹಾಗೆ ಫೋಟೋ ಅದು ಇಳಿಸ್ಕೊಂಬೋದು. ನೆನಪಿರ್ತದ್ರಿ ಇದು last 2024 last video, last picture ಅಂತ ಹೇಳ್ಬೋದು, ಲಾಸ್ಟ್ ಫೋಟೋ ಅಂತ ಹೇಳ್ಬೋದು. ಫ್ರೆಂಡ್ಸ್, ಭಾಳ ದಿವಸ ಐತ್ರಿ ಈ ಥರ ಎಲ್ಲರೂ ಕಲ್ತು ಪಾರ್ಟಿ ಮಾಡೋದು. ಹಂಗಂತೇಳಿ ನ್ಯೂ ಇಯರ್ ಅದಂತೇಳಿ ಪಾರ್ಟಿ ಮಾಡಿದೇವ್ರಿ ಚಂದ ಜ್ಯೂಸ್ ಎಲ್ಲ ಕುಡ್ಕೋತ.
Cheers! Cheers! Happy new year. ಎಲ್ಲರೂ ಸಂತೋಷದಿಂದ ಅರ್ರಿ. ಎಲ್ಲರೂ ಕುಡ್ಲೇತಾರ ನೋಡ್ರಿ ಜ್ಯೂಸು. ಈಕಿ ನಮ್ಮ ಅತ್ತಿಗೆ ನೋಡ್ರಿ, ಈ ತಗ ಕೆಲಸ ಮಾಡಿ ಹಾಕಸಾಳ್ರಿ, ಜ್ಯೂಸ್ ಕುಡ್ಲೇತಾಳ.
ಏ ಮಮತಕ್ಕ, ಬಕುಳ ವಿಡಿಯೋ ನಿಂದು.
ಇಲ್ಲಿ ನಮ್ಮ ತಮ್ಮ ನೋಡ್ರಿ ಕಾ.
ಜ್ಯೂಸ್. अरे, आप पकड़, हाथ में पकड़ा इधर। हाँ, हाथ में पकड़।
ಈಕ ರೀ ನಮ್ಮ ಮನೆ ತಮ್ಮನ ನೋಡ್ರಿ ಕಾ ಈಗ.
हाँ? कौन कौन करे मत।
ಈಕ ರೀ ಇಲ್ಲಿ ನಮ್ಮ ಹಳೆ ಅಣ್ಣ ನೋಡ್ರಿ. ಇವ ನಮ್ಮ ಮಗ ಐತ ನೋಡ್ರಿ ಕಾ, ನನ್ನ ತಂಗಿ ಮಗನ ನೋಡ್ರಿ. ಆಯ್ತು, ಇಡ್ರಿ ಮಾ.
8 ನಿಮಿಷ ಕಮ್ಮದ ಇನ್ನ.
ಇನ್ನ ಆಗಿಲ್ಲ ಬಾರ.
8 ನಿಮಿಷ ಕಮ್ಮದ.
ಬಂದೆ ಸಮಯ ಇನ್ನ ಆಗಿಲ್ಲ.
ಫ್ರೆಂಡ್ಸ್ ನೋಡ್ರಿ, 12ಕ್ಕೆ ಒಂದೇ ನಿಮಿಷ ಕಮ್ಮದ್ರಿ. ಹಂಗಂತೇಳಿ ಕೇಕ್ ಬಿಚ್ಚಿ ಕಟ್ ಮಾಡ್ತಾನೆ ಟೈಮ್ ಆಗ್ತದೆ ಅಂತೇಳಿ ಬಿಚ್ಚಲದ್ದೇವ್ರಿ. Happy new year. ಏನೋ ಕೇಳ್ಬಾರ್ದು. ಮಾಡು. ಪ್ರೀತಮ್ಮ, ಹಚ್ಚಬೇಡ. ಕಟ್ ಮಾಡು, ಕಟ್ ಮಾಡು.
ನನ್ ಫೋನ್
ಕಟ್
ಮಾಡ್ರಿ.
ಚಿಲ್ಲರ್ ಪಾರ್ಟಿನೇ ಸೆಲೆಬ್ರೇಟ್ ಚಂದ ಮಾಡತ್ತ.
ನಮ್ಮ ಹೀರೋ.
ಕಾಣಿಲ್ಲ ಎಲ್ಲ ನಮ್ಗೆ ಗೊತ್ತಾಗಲ್ಲ ನೋಡು. ವಿಡಿಯೋ ಕಾಲ್, ವಿಡಿಯೋ ಕಾಲ್.
ಫ್ರೆಂಡ್ಸ್ ನೋಡ್ರಿ, ಕೇಕ್ ಕಟ್ ಮಾಡೋದು, ಕೇಕ್ ಎಲ್ಲರೂ ತಿನ್ಸೋದು, ಹಾಗೆ ಎಲ್ಲ ಆಗ್ಯದ್ರಿ. ಈಗ ಸ್ವಲ್ಪ ಫೋಟೋ ಹೊಡ್ಕೊ ಮಮ್ಮಿ ಅಂತೇಳಿ. ಇಲ್ಲಿ ನೋಡ್ರಿ, ಡಾನ್ಸ್ ಮಾಡೋರು ಮಾಡ್ಲತ್ತಾರ ನಮ್ಮ ಕಾಕ, ನಮ್ಮ ದೊಡ್ಡಮ್ಮ. ಅದನ್ನು ನಮಗೇನು ಸ್ಟೆಪ್ ಹಾಕ್ಲಕ್ಕೆ ಬರಲ್ದ್ರೂ ಇಲ್ಲ ಫ್ರೆಂಡ್ಸ್, ನಮಗೆ ಖುಷಿ ಆಯ್ತಂದ್ರೆ ನಾವು ಯಾವ ಥರ ಡಾನ್ಸ್ ಮಾಡಿದ್ರು ಮನ್ಸಿಗೆ ಒಪ್ಪಿಗೆ ಆಗ್ತದ್ರಿ. ಫ್ರೆಂಡ್ಸ್ ನೋಡಿ, ಫುಲ್ ಮೋಜು ಮಸ್ತಿ ಮಾಡಿದಾಯ್ತು. ಈಗ ಲಾಸ್ಟಿಗೆ ಊಟ ಮಾಡ್ಲಕ್ಕೆ ಕುಂತಿದ್ದೇವ್ರಿ ಎಲ್ಲರೂ. ನಮ್ಮ ತಮ್ಮ ನೋಡ್ಲತ್ತನ್ರಿ. ಈಗ ಇನ್ನು ಕೆಲವೊಬ್ಬರು ಚಿಕನ್ ತಿಂಬಲ್ಲ ಫ್ರೆಂಡ್ಸ್, ಒಂದು ಮೂರು ನಾಲ್ಕು ಜನ. ಹಂಗಂತ ಚಿಕನ್ ತಿಂಬೋರಿಗೆ ಪನ್ನೀರ್ ಪಲ್ಯ, ರೈಸ್ ಇಕ್ಕಿದೇವ್ರಿ. ಚಿಕನ್ ತಿಂಬೋರಿಗೆ ಚಿಕನ್ ಸಾರು ಎಲ್ಲ.
ನಮ್ ಸಂಜನ್ ಜಾ ಸಿಕ್ನಾಗನ ಯಾಕೋ ಇಲ್ಲಿ ನಮ್ಮ ಬೈನಿ ವಿಯಾನ್ ಕೂಡಣ ಕೂಡ್ನಿ ಎಲ್ ಬಿ ಕೂಡು.
ಇಕ್ಕಿದೇವು ಫ್ರೆಂಡ್ಸ್.
ಏ ಬಾಬಾ ಕೂಡ್ನಿ. ಆಯ್ತಾಯ್ತು, ಎಲ್ಲರದೇ ಇಳಿಸ್ತೇನೆ ನಾ ಫೋಟೋ.
ಇಲ್ಲ, ನೀವು ಬೇಕಾ ಬೇಕಂದ್ರೆ ಭೀ ಅವ್ರು ನೋಡ್ರಿ ಒಳಗ.
उधर
ಏ ಲೋಕೇಶ್.
राकेश
दे दिया ना।
हाँ का तोंड का
ನೋಡ್ರಿ, ನಮ್ಮ ಕಮ್ಮಿ ಅದ ನೋಡ್ರಿ.
नमक कभी ताना है बाबा. पूरों को निकाल, ये राउंड निकाल, ये साइड को भी निकाल. अरे जूम कहीं को करा?
करो उनको, उन्होंने नहीं दिख रहा ना।
अरे
ठीक है, ठीक।
जूम ना को कर, क्लिक कर दे, बस बस. हनुमान पैर हटा, हाथ हटा.
ಫ್ರೆಂಡ್ಸ್, ನೋಡ್ರಿ, ಊಟ ಎಲ್ಲ ಮಾಡಿದಾಗ್ಲತ್ತದ ಫ್ರೆಂಡ್ಸ್ ಒಬ್ಬೊಬ್ರದ್ದು. ಇವತ್ತಿನ ವಿಡಿಯೋ ಇಷ್ಟೇ ರೀ. New year party ಇದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಂಗೆ ಸಪೋರ್ಟ್.